ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಒಮ್ಮೆ ಗಣೇಶ ಗಣೇಶ ಚತುರ್ಥಿಯ ದಿನ ತನ್ನ ವಾಹನವಾದ ಮೂಷಿಕದ ಮೇಲೆ ಕುಳಿತು ಭೂಲೋಕಕ್ಕೆ ಬರ್ತಾನೆ. ಅಲ್ಲಿ ಭಕ್ತರು ನೈವೇದ್ಯ ಮಾಡಿದ್ದ ವಿವಿಧ ಬಗೆಯ ಸಿಹಿ ತಿಂಡಿಗಳನ್ನು ಹೊಟ್ಟೆ ತುಂಬ ತಿಂತಾನೆ. ಹೊಟ್ಟೆಯಲ್ಲಿ ಸ್ವಲ್ಪವೂ ಜಾಗವಿಲ್ಲದ ರೀತಿ ಆ ಸಿಹಿ ತಿಂಡಿಗಳನ್ನು ಗಣಪತಿ ತಿಂದನು. ನಂತರ ಮೂಷಿಕದ ಮೇಲೆ ಕುಳಿತು ಮರಳಿ ಹೋಗಲು ಪ್ರಾರಂಭಿಸ್ತಾನೆ. ಆದರೆ ಆಗ ಮೂಷಿಕವು, ಪ್ರಭು, ನೀವು ತುಂಬ ಭಾರವಾಗಿದ್ದೀರಾ, ನನ್ನಿಂದ ನಿಮ್ಮ ಭಾರ ಸಹಿಸಲಾಗುತ್ತಿಲ್ಲ ಅಂತ ಹೇಳಿಕೊಂಡು ಮುಂದೆ ಸಾಗ್ತಾ ಇರಬೇಕಾದ್ರೆ ದಾರಿಯಲ್ಲಿ ಒಂದು ದೊಡ್ಡ ಸರ್ಪವನ್ನು ಮೂಷಿಕ ನೋಡ್ತಾನೆ. ಆ ಸರ್ಪವನ್ನು ನೋಡಿದ ಮೂಷಿಕ ಹೆದರಿ ಗಡಗಡ ನಡುಗ್ತಾನೆ. ಹಾಗಾಗಿ ಗಣೇಶ ಮೂಷಿಕದ ಮೇಲಿಂದ ಕೆಳಗಡೆ ಬಿದ್ದು ಬಿಡ್ತಾನೆ. ಎಂತಹ ಕೆಲಸ ಮಾಡಿದೆ ಮೂಷಿಕ, ನಿಧಾನವಾಗಿ ಹೋಗಬಾರದೆ ಅಂತ ಹೇಳಿ ಮೇಲೆ ಎದೊಳ್ತಾನೆ. ಆಗ ಆಕಾಶದಿಂದ ಇದನ್ನು ನೋಡಿದ ಚಂದಿರನು ಗಣೇಶನನ್ನು ನೋಡಿ ಗಹಗಹಿಸುತ್ತಾ ನಗುತ್ತಾ ಇರ್ತಾನೆ. ಇದನ್ನು ನೋಡಿದ ಗಣೇಶನು ಚಂದಿರನಿಗೆ, ಸಾಕು, ನಗು ನಿಲ್ಲಿಸು ಅಂತ ಹೇಳ್ತಾನೆ. ಆದರೂ ಚಂದಿರನು ಗಣೇಶನ ಮಾತನ್ನು ಕೇಳದೆ ಗಣೇಶನು ಬಿದ್ದದ್ದನ್ನೇ ನೆನಪಿಸಿಕೊಂಡು ನಗುತ್ತಾ ಇರ್ತಾನೆ. ಇದನ್ನು ನೋಡಿ ಕೋಪಗೊಂಡ ಗಣಪತಿ ತನ್ನ ಕೈಯಲ್ಲಿದ್ದ ಆಯುಧವನ್ನು, ಕೊಡಲಿಯನ್ನು ಚಂದ್ರನ ಕಡೆ ಎಸೆದು ಬಿಡ್ತಾನೆ. ಕೂಡಲೇ ಆಗಸದಲ್ಲಿ ಚಂದ್ರನ ಬೆಳಕು ಕಣ್ಮರೆಯಾಗುತ್ತೆ. ಚಂದ್ರನ ನಗು ನಿಂತು ಹೋಗುತ್ತೆ. ಚಂದ್ರನ ಬೆಳಕು ಕಾಣೆಯಾಗಿ ಹೋಗುತ್ತೆ. ಇದನ್ನು ನೋಡಿದ ದೇವತೆಗಳು ಕೂಡಲೇ ಗಣೇಶನ ಬಳಿ ಬರ್ತಾರೆ. ಬ್ರಹ್ಮದೇವರು ಹೇಳ್ತಾರೆ, ಚಂದ್ರನನ್ನು ಕ್ಷಮಿಸಿಬಿಡಿ ಪ್ರಭು, ಬೆಳಕನ್ನು ಹಿಂದಿರುಗಿಸಿ ಕೊಡಿ ಅಂತ ಕೇಳ್ತಾರೆ. ಆದರೆ ಗಣೇಶನು, ಚಂದ್ರನ ಆ ನಗು ಎಲ್ಲಿ ಹೋಯಿತು, ಈಗ ನನ್ನಿಂದ ಅದು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಬ್ರಹ್ಮದೇವರು, ದೇವ, ನೀವು ಬೆಳಕನ್ನು ಹಿಂದಿರುಗಿಸದೇ ಇದ್ದರೆ ಇಡೀ ಪ್ರಪಂಚವೇ ಕತ್ತಲೆಯಲ್ಲೇ ಇರಬೇಕಾಗುತ್ತದೆ. ದಯವಿಟ್ಟು ಶಾಂತರಾಗಿ, ಪ್ರಪಂಚದ ಒಳಿತಿಗಾಗಿಯಾದರೂ ಚಂದ್ರನ ಬೆಳಕನ್ನು ಹಿಂದಿರುಗಿಸಿ ಕೊಟ್ಟುಬಿಡಿ ಅಂತ ಕೇಳ್ತಾರೆ. ಆಗ ಗಣೇಶನು ತನ್ನ ಕೊಡಲಿಯನ್ನು ಹಿಂದೆ ತೆಗೆದುಕೊಳ್ತಾನೆ. ಕೂಡಲೇ ಚಂದ್ರನ ಬೆಳಕು ಮರಳಿ ಬರುತ್ತೆ. ಚಂದ್ರನಿಗೆ ಇನ್ನು ಮುಂದೆ ಯಾವಾಗಲೂ ಪ್ರಕಾಶಮಾನವಾಗಿರಲು ಆಗದು. ಚಂದ್ರನ ಆಕಾರ ಮತ್ತು ಬೆಳಕು ನಿಧಾನವಾಗಿ ಹೆಚ್ಚಾಗುತ್ತದೆ.
ತಿಂಗಳಿನಲ್ಲಿ ಒಂದು ದಿನ ಚಂದ್ರನ ಸಂಪೂರ್ಣ ಆಕಾರ ಗೋಚರವಾಗುತ್ತೆ. ಇದನ್ನು ಹುಣ್ಣಿಮೆ ಅಂತ ಕರೆಯಲಾಗುತ್ತೆ. ಮತ್ತು ಚಂದ್ರನ ಆಕಾರ ಮತ್ತು ಬೆಳಕು ನಿಧಾನವಾಗಿ ಕಡಿಮೆಯಾಗುತ್ತೆ. ತಿಂಗಳಲ್ಲಿ ಒಂದು ದಿನ ಚಂದ್ರ ಸಂಪೂರ್ಣ ಮರೆಯಾಗ್ತಾನೆ. ಅದನ್ನು ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಹೀಗೆ ಅಂದಿನಿಂದ ತಿಂಗಳಲ್ಲಿ 15 ದಿನ ದೊಡ್ಡದಾಗುತ್ತಾ 15 ದಿನ ಚಿಕ್ಕದಾಗುತ್ತಾ ತನ್ನ ಆಕಾರವನ್ನು ಹೊಂದುತ್ತದೆ ಅಂತ ಗಣೇಶನು ಬ್ರಹ್ಮದೇವರಿಗೆ ಮತ್ತು ಇತರ ದೇವತೆಗಳಿಗೆ ಹೇಳ್ತಾನೆ. ದೇವತೆಗಳು ಹಾಗೆಯೇ ಆಗಲಿ ಪ್ರಭು, ನಿಮ್ಮ ಇಚ್ಛೆ ಅಂತ ಹೇಳ್ತಾರೆ. ಗಣೇಶನು ಮುಂದೆ ಸಾಗಿ ಇಷ್ಟಕ್ಕೆ ನಿಂತಿಲ್ಲ. ಆ ಚಂದ್ರನಿಗೆ ನಾನೇ ಸೌಂದರ್ಯದ ಅಧಿದೇವತೆ, ಸೌಂದರ್ಯದ ಮಹಾ ದೇವತೆ ಎಂಬ ಅಭಿಮಾನವಿದೆ. ಅವನ ಅಭಿಮಾನ ದುರಾಭಿಮಾನವಾಗಿ ಬದಲಾಗಿದೆ. ಆದ್ದರಿಂದ ಅವನಿಗೆ ನನ್ನ ಇನ್ನೊಂದು ಶಾಪವೂ ಇದೆ. ಅದೇನೆಂದರೆ, ಗಣೇಶ ಚತುರ್ಥಿಯ ದಿನ ಯಾರು ಚಂದ್ರನನ್ನು ನೋಡುತ್ತಾರೋ ಅವರಿಗೆ ಅವರ ಮೇಲೆ ಮಾಡದ ತಪ್ಪಿಗಾಗಿ ಅಪರಾಧ ಅವರ ಮೇಲೆ ಬರುತ್ತದೆ. ಅಂದಿನಿಂದ ಗಣೇಶ ಚತುರ್ಥಿಯ ದಿನ ಯಾರೂ ಚಂದ್ರನನ್ನು ನೋಡುವುದಿಲ್ಲ. ಹೀಗೆ ಗಣೇಶನು ಚಂದ್ರನಿಗೆ ಶಾಪವನ್ನು ಕೊಡ್ತಾನೆ. ಹೀಗಾಗಿ ಈಗಲೂ ಕೂಡ ಗಣೇಶ ಚತುರ್ಥಿಯ ದಿನ ಯಾರೂ ಕೂಡ ಚಂದ್ರನನ್ನು ನೋಡುವುದಿಲ್ಲ. ಚಂದ್ರನನ್ನು ನೋಡಿದರೆ ಅಪರಾಧ ನಮ್ಮ ಮೇಲೆ ಬರಬಹುದು ಎಂಬ ನಂಬಿಕೆಯಿಂದ ಚಂದ್ರನನ್ನು ನೋಡುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಗಣೇಶ ಚಂದ್ರದೇವನಿಗೆ ಯಾವ ರೀತಿ ಶಾಪ ಕೊಟ್ಟರು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.